ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನೆಲ್ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ ಫಸ್ಟ್ ಕ್ವೆಶನ್ ನಿನಗೆ ಏನು ಬೇಕು ಅಂತ ಕೇಳುವಾಗ ವಾಟ್ ಡು ಯು ವಾಂಟ್ ವಾಟ್ ಡು ಯು ವಾಂಟ್ ನಿನ್ನ ಮಾತಿನ ಅರ್ಥ ಏನು ಅಂತ ಯಾರಿಗಾದರೂ ಕೇಳುವಾಗ ವಾಟ್ ಡು ಯು ಮೀನ್ ವಾಟ್ ಡು ಯು ಮೀನ್ ನಿಮ್ಮ ಮನೆ ಎಲ್ಲಿದೆ ವೇರ್ ಈಸ್ ಯುವರ್ ಹೌಸ್ ವೇರ್ ಇಸ್ ಯುವರ್ ಹೌಸ್ ನೀನು ಏನು ಓದುತ್ತಿದ್ದೀಯಾ ವಾಟ್ ಆರ್ ಯು ರೀಡಿಂಗ್ ವಾಟ್ ಆರ್ ಯು ರೀಡಿಂಗ್ ಅವಳಿಗೆ ಗೊತ್ತಾ ಅಂತ ಕೇಳುವಾಗ ದಸ್ ಶಿ ನೋ ದಸ್ ಶಿ ನೋ ನೀವು ಮನೆಗೆ ಯಾವಾಗ ಹೋಗುತ್ತೀರಿ ವೆನ್ ಆರ್ ಯು ಗೋಯಿಂಗ್ ಹೋಮ್ ವೆನ್ ಆರ್ ಯು ಗೋಯಿಂಗ್ ಹೋಮ್ ನೀನು ಏನು ಹೇಳಿದ್ದೀಯಾ ವಾಟ್ ಡಿಡ್ ಯು ಸೇ ವಾಟ್ ಡಿಡ್ ಯು ಸೇ ನನ್ನ ನಂಬರ್ ನಿನಗೆ ಹೇಗೆ ಸಿಕ್ತು ಅಂತ ಕೇಳುವಾಗ ಹೌ ಡಿಡ್ ಯು ಗೆಟ್ ಮೈ ನಂಬರ್ ಹೌ ಡಿಡ್ ಯು ಗೆಟ್ ಮೈ ನಂಬರ್ ನೀನು ಮತ್ತೆ ಎಲ್ಲಿಗೆ ಹೋಗಿದ್ದೀಯಾ ಅಂತ ಕೇಳುವಾಗ ವೇರ್ ಹ್ಯಾವ್ ಯು ಗೋನ್ ಅಗೇನ್ ವೇರ್ ಹ್ಯಾವ್ ಯು ಗೋನ್ ಅಗೇನ್ ನಿನ್ನ ಬ್ಯಾಗ್ ಹ್ಯಾದು ವಿಚ್ ಈಸ್ ಯುವರ್ ಬ್ಯಾಗ್ ವಿಚ್ ಈಸ್ ಯುವರ್ ಬ್ಯಾಗ್ ಅವನು ಈಗ ಎಲ್ಲಿದ್ದಾನೆ ವೇರ್ ಈಸ್ ಈ ನೌ ವೇರ್ ಈಸ್ ಈ ನೌ ನೀವು ಈಗ ಎಲ್ಲಿದ್ದೀರಿ ವೇರ್ ಆರ್ ಯು ನೌ ವೇರ್ ಆರ್ ಯು ನೌ ಅಲ್ಲಿ ಏನು ನಡೆಯುತ್ತಿದೆ ಅಂತ ಕೇಳುವಾಗ ವಾರ್ಡ್ಸ್ ಗೋಯಿಂಗ್ ಆನ್ ದೇರ್ ವಾರ್ಡ್ಸ್ ಗೋಯಿಂಗ್ ಆನ್ ದೇರ್ ಅಥವಾ ಇಲ್ಲಿ ಏನು ನಡೆಯುತ್ತಿದೆ ಅಂತ ಕೇಳುವಾಗ ವಾಟ್ಸ್ ಗೋಯಿಂಗ್ ಆನ್ ಇಯರ್ ನೆಕ್ಸ್ಟ್ ನಿನಗೆ ಏನಾಯಿತು ವಾಟ್ ಆ್ಯಪನ್ ಟು ಯು ವಾಟ್ ಆ್ಯಪನ್ ಟು ಯು ನೀನು ಯಾಕೆ ಅಳುತ್ತಿದ್ದೀಯಾ ವೈ ಆರ್ ಯು ಕ್ರಾಯಿಂಗ್ ವೈ ಆರ್ ಯು ಕ್ರಾಯಿಂಗ್ ಇದು ಯಾರ ಮೊಬೈಲ್ ಅಂತ ಕೇಳುವಾಗ ಊಸ್ ಮೊಬೈಲ್ ಈಸ್ ದಿಸ್ ಊಸ್ ಮೊಬೈಲ್ ಈಸ್ ದಿಸ್ ಎಲ್ಲ ಹೇಗಿದೆ ಹೌ ಈಸ್ ಎವ್ರಿಥಿಂಗ್ ಹೌ ಈಸ್ ಎವ್ರಿಥಿಂಗ್ ಅವಳು ಇಂಗ್ಲೀಷ್ ಮಾತನಾಡುತ್ತಾಳ ದಸ್ ಶಿ ಸ್ಪೀಕ್ ಇಂಗ್ಲೀಷ್ ದ ಶಿ ಸ್ಪೀಕ್ ಇಂಗ್ಲೀಷ್ ಊಟಕ್ಕೆ ಏನಿದೆ ಅಂತ ಕೇಳುವಾಗ ವಾಟ್ ಈಸ್ ದೇರ್ ಫಾರ್ ಡಿನ್ನರ್ ವಾಟ್ ಈಸ್ ದೇರ್ ಫಾರ್ ಡಿನ್ನರ್ ನಿನಗೆ ಎಷ್ಟು ಹಣ ಬೇಕು ಹೌ ಮಚ್ ಮನಿ ಡು ಯು ವಾಂಟ್ ಹೌ ಮಚ್ ಮನಿ ಡು ಯು ವಾಂಟ್ ಅವಳು ಯಾವಾಗ ಹಿಂತಿರುಗುತ್ತಾಳೆ ಅಥವಾ ಮರಳಿ ಬರುತ್ತಾಳೆ ಅಂತ ಕೇಳುವಾಗ ವೆನ್ ವಿಲ್ ಶಿ ಕಮ್ ಬ್ಯಾಕ್ ವೆನ್ ವಿಲ್ ಶಿ ಕಮ್ ಬ್ಯಾಕ್ So if you like this video, please subscribe my channel.